Bigg Boss weekend episodes ನ ನೋಡಿದಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಕಿಚ್ಚ ಸುದೀಪ್ ಸರ್ ಮುಂದೆ ಪದೇ ಪದೇ ರಕ್ಷಿತಾ ಕಲಾವಿದರಿಗೆ ಅವಮಾನ ಮಾಡಿದ್ಲು, 4 ಸಲ ಚಪ್ಪಲಿ ತೋರಿಸಿದ್ಲು ಅಂತ ಅಶ್ವಿನಿ ಗೌಡ ಆರೋಪನ ಮಾಡಿದ್ರು. ಆದ್ರೆ ಸುದೀಪ್ ಸರ್ ಇದಕ್ಕೆ ಕ್ಯಾರೆ ಅಂತ ಅನ್ಲೇ ಇಲ್ಲ. ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸಿದ್ದನ್ನ ನಾವು ನೋಡ್ಲೇ ಇಲ್ಲ, ಅಶ್ವಿನಿ ಗೌಡ ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ವೀಕ್ಷಕರ ವಾದ ಆಗಿರುವಂತದ್ದು. ಅದು ಯಾಕೆ ಅಂತ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಕಂಡ್ರೆ ಅಶ್ವಿನಿ ಗೌಡಗೆ ಆಗ್ ಬರ್ತಾ ಇಲ್ಲ. ಮೊದ್ಲು ರಕ್ಷಿತಾ ಶೆಟ್ಟಿನ ಕಾರ್ಟೂನ್ ಅಂತ ಹೇಳಿದ್ರು, ಆಮೇಲೆ ಎಸ್ ಪದಾನ ಬಳಸಿದ್ರು, ನೀನ್ ಎಲ್ಲಿಂದ ಬಂದಿದೀಯಾ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ಅಂತೆಲ್ಲ ಕಮೆಂಟ್ಗಳನ್ನ ಮಾಡಿದ್ರು. ಇದೀಗ ನೋಡಿದ್ರೆ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಗಂಭೀರವಾದಂತ ಆರೋಪನ ಮಾಡಿದ್ದಾರೆ. ಕಲಾವಿದರಿಗೆ ರಕ್ಷಿತಾ ಶೆಟ್ಟಿ ಅವಮಾನ ಮಾಡಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅಂತ ಅಶ್ವಿನಿ ಗೌಡ ಪದೇ ಪದೇ ಹೇಳ್ತಾ ಇದ್ದಾರೆ. ಆದ್ರೆ ಈ ಟಾಪಿಕ್ ಬಗ್ಗೆ ಕಿಚ್ಚ ಸುದೀಪ್ ಅವರು ಚರ್ಚೆ ಮಾಡ್ಲೇ ಇಲ್ಲ. ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸ್ಲೇ ಇಲ್ಲ, ಅದಕ್ಕೆ ಕಿಚ್ಚ ಸುದೀಪ್ ಅವರು ಮಾತಾಡ್ಲಿಲ್ಲ. ಅಶ್ವಿನಿ ಗೌಡ ಹೇಳ್ತಾ ಇರೋದು ಶುದ್ಧ ಸುಳ್ಳು ಅಂತ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕಮೆಂಟ್ಸ್ಗಳು ಕೂಡ ಅದೇ ರೀತಿ ಬರ್ತಾ ಇದೆ. ಇನ್ನು ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಚಪ್ಪಲಿ ತೋರಿಸಿದಿದ್ರೆ ಕ್ಲಾರಿಟಿ ಕೊಡಿ ಅಂತ ಕೂಡ ವೀಕ್ಷಕರು ಆಗ್ರಹಿಸ್ತಿದ್ದಾರೆ ಬಿಗ್ ಬಾಸ್ಗೆ. ಕಳೆದ ವಾರ ಕಾವ್ಯ ಶೈವ ಮತ್ತೆ ಅಶ್ವಿನಿ ಗೌಡ ನಡುವೆ ಜಗಳ ನಡೀತಾ ಇತ್ತು. ಈ ವೇಳೆ ಕಾವ್ಯ ಪರವಾಗಿ ರಕ್ಷಿತಾ ಶೆಟ್ಟಿ ಮಧ್ಯೆ ಬಂದ್ರು, ನಿಮ್ ಧಾರಾವಾಹಿಯನ್ನ ಹೊರಗಡೆ ಮಾಡ್ಕೊಡಿ, ಇದು ಸೀರಿಯಲ್ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಶ್ವಿನಿ ಗೌಡ ಕಲಾವಿದರಿಗೆ ಅವಮಾನ ಮಾಡ್ಬೇಡ, ನಾಚಿಕೆ ಆಗ್ಲಿ ನಿನಗೆ ಅಂತ ತಿರುಗೇಟನ ಕೂಡ ನೀಡಿದ್ರು. ಅಶ್ವಿನಿ ಪ್ರಕಾರ ರಕ್ಷಿತಾ ಚಪ್ಪಲಿ ತೋರಿಸಿದ್ದಾರೆ, ಆದ್ರೆ ಆ ದೃಶ್ಯ ಸಂಚಿಕೆಯಲ್ಲಿ ಇರ್ಲಿಲ್ಲ. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಕಿಚ್ಚ ಸುದೀಪ್ ಈ ವಿಷಯ ಮುಟ್ಟಲೇ ಇಲ್ಲ. ಅಶ್ವಿನಿ ಹೇಳುವಂತೆ ರಕ್ಷಿತಾ 4 ಸಲ ಚಪ್ಪಲಿ ತೋರಿಸಿದ್ರು ಅಂತ ಆರೋಪಿಸಿದ್ರೆ ಕಾವ್ಯ ಶೈವ ಸ್ಪಷ್ಟನೆಯನ್ನ ನೀಡ್ತಾ ಅದು ಮ್ಯಾನಿಪುಲೇಷನ್, ರಕ್ಷಿತಾ ಉದ್ದೇಶ ತಪ್ಪಾಗಿ ತೋರಿಸೋದಕ್ಕೆ ಅಲ್ಲ ಅಂತ ಹೇಳಿದ್ರು. ಇದಕ್ಕೆ ಆಡಿಯನ್ಸ್ ಚಪ್ಪಾಳೆಯನ್ನು ಕೂಡ ತಟ್ಟಿದ್ರು. ಕೊನೆಯದಾಗಿ ರಕ್ಷಿತಾ 3 ಸಲ ಚಪ್ಪಲಿ ತೋರಿಸಿದ್ರು ಅಂತ ಅಶ್ವಿನಿ ಸುಳ್ಳು ಹೇಳಿದ್ರ, ನಾವ್ ನೋಡ್ಲೇ ಇಲ್ವಲ್ಲ ಹಾಗಿದ್ರೆ ಅಂತ ಪ್ರೇಕ್ಷಕರು ಅಂದ್ರೆ ವೀಕ್ಷಕರು ಇದ್ರಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹೌದಾ, ಹಾಗಿದ್ರೆ ನೀವ್ ನೋಡಿದ್ರ ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಚಪ್ಪಲಿ ತೋರ್ಸಿದ್ರ? ಇದಕ್ಕೆ ಕ್ಲಾರಿಟಿಯನ್ನ ಬಿಗ್ ಬಾಸ್ ಕೊಡ್ಬೇಕಾಗಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.